ಒಂದು ದಿನ ಸೀತಾ ತಿಂಡಿ ತಿಂದು ಮಗುವಿಗೆ ಹಾಲು ಕೊಟ್ಟು ಮಲಗಿಸಿ ಮನೆ ಕೆಲಸ ಮಾಡಿ ಸಂಜೆ ಕುಡುಕ ಗಂಡನಿಗಾಗಿ ಕಾಯುತ್ತಿದ್ದಳು. ಕುಡಿದು ಬಂದ ಗಂಡ ದಿನಾ ಸೀತೆಗೆ ಹೊಡೆಯುತ್ತಿದ್ದ. ಆದರೆ ಪ್ರೀತಿಸಿ ಮದುವೆಯಾದ ಮೇಲೆ ಒಂದು ಮಗು ಕೂಡ ಇರುವಾಗ ಇದೆಲ್ಲ ತಡೆದುಕೊಳ್ಳಬೇಕಿತ್ತು. ಆ ದಿನ ಕುಡಿದು ಬಂದವನೇ ಹೆಣ್ಣು ಮಗು ಬೇಡ ನಮಗೆ ಅಂತ ಮಗುವನ್ನೇ ರಾತ್ರಿ ಬಿಸಾಡಲು ಮುಂದಾದ. ಆದರೆ ಸೀತೆ ಮಗುವನ್ನು ಹೇಗೋ ಉಳಿಸಿ ಬದುಕಿಸಿಕೊಂಡಳು. ಮಗು ಬೇಕಿದ್ದರೆ ನೀನೇ ಹೋಗು ಅಂತ ರಾತ್ರಿ ಹೊತ್ತು ತಾಯಿ ಮಗು ಇಬ್ಬರನ್ನು ಹೊರಗೆ ಹಾಕಿದ. ದಿಕ್ಕು ಕಾಣದ ಸೀತೆ ತವರನ್ನು ನೆನೆಸಿಕೊಂಡಳು. ತವರನ್ನು ಎದುರು ಹಾಕಿ ಪ್ರೀತಿಸಿದ್ದರಿಂದ ತವರು ಸೀತೆಯನ್ನು ಹೊರಹಾಕಿತ್ತು. ದಾರಿ ಕಾಣದೆ ರಾತ್ರಿ ಅಳುತ್ತಿದ್ದರು ತಾಯಿ ಮಗಳು. ಆ ಹೊತ್ತಿಗೆ ಬಂದ ಒಬ್ಬ ಪುಣ್ಯಾತ್ಮ ಅವರಿಬ್ಬರನ್ನು ತನ್ನ ಮನೆಗೆ ಕರೆದುಕೊಂಡು ಹೋದರು. ಆ ರಾತ್ರಿ ಹೇಗೋ ಅಲ್ಲಿ ಕಳೆಯಿತು. ಹಾಗೆ ಎರಡು ದಿನ ಕಳೆದು ಹೋಯಿತು. ನಂತರ ಅವರು ಸೀತಾ ಮತ್ತು ಮಗುವನ್ನು ಒಂದು ಹೆಣ್ಣು ಮಕ್ಕಳಿರುವ ಆಶ್ರಮಕ್ಕೆ ಸೇರಿಸಿದರು. ಅಲ್ಲಿಂದ ಸೀತಾ ತನ್ನ ಹೊಸ ಅಧ್ಯಾಯ ಶುರು ಮಾಡಿದಳು. ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದಳು. ಮಗಳು ಕಾವ್ಯ ಕೂಡ ಅಲ್ಲೇ ಆಡುತ್ತಾ ಬೆಳೆದಳು. ತಂದೆ ಇಲ್ಲ ಅನ್ನುವ ವಿಷಯ ಆ ಪುಟ್ಟ ತಲೆಯಲ್ಲಿ ಇರಲೇ ಇಲ್ಲ. ಅಲ್ಲಿ ಇದ್ದ ದಂಪತಿ ಕಾವ್ಯನನ್ನು ನೋಡಿ ತಮಗೆ ಮಗು ಇಲ್ಲ ಎಂಬುದನ್ನೇ ಮರೆತರು. ಹೀಗೆ ಆರು ವರ್ಷ ಕಳೆಯಿತು. ಸೀತಾ ಈಗ ಮಗಳ ಮುಂದಿನ ದಿನಗಳನ್ನು ಒಳ್ಳೆ ರೀತಿ ಮುಂದುವರಿಸಬೇಕೆಂದು ಆಶ್ರಮದಿಂದ ಪೇಟೆಗೆ ಬಂದಳು. ಸಾಲು ಸಾಲು ಸವಾಲುಗಳನ್ನು ಎದುರಿಸಿದ ಸೀತಾ ಗಟ್ಟಿಯಾಗಿದ್ದಳು. ಸಿಟಿಯಲ್ಲಿ ಒಂದು ಮನೆ ಕೆಲಸಕ್ಕೆ ಸೇರಿಕೊಂಡಳು. ಅಲ್ಲೇ ಹತ್ತಿರದಲ್ಲಿ ಸರ್ಕಾರಿ ಶಾಲೆಗೆ ಮಗಳನ್ನು ಸೇರಿಸಿದಳು. ಕಾವ್ಯ ಚೆನ್ನಾಗಿ ಓದುತ್ತಿದ್ದಳು. ಕಾವ್ಯ ಓದುವುದು ನೋಡಿ ಸೀತಾ ತುಂಬಾ ಖುಷಿಯಾಗಿದ್ದಳು. ಕಾವ್ಯಳಿಗೆ ತನ್ನ ತಂದೆಯ ಹೆಸರು ಕೂಡ ಗೊತ್ತಿಲ್ಲ. ಆದರೂ ಯಾವತ್ತೂ ತಂದೆಯ ಬಗ್ಗೆ ಕೇಳಿಯೂ ಇರಲಿಲ್ಲ. ತಂದೆ ಬೇಕೆಂದು ಅನಿಸದ ಹಾಗೆ ಸೀತಾ ನೋಡಿಕೊಂಡಿದ್ದಳು. ಖುಷಿಯಾಗಿದ್ದ ಅವರಿಬ್ಬರಿಗೆ ಕೆಲಸ ಮಾಡುತ್ತಿದ್ದ ಮನೆ ಹತ್ತಿರವೇ ಒಂದು ರೂಮ್ ನೀಡಿದರು ಓನರ್. ಅಲ್ಲೇ ಹತ್ತಿರದಲ್ಲಿ ಒಬ್ಬ ಕುಡುಕ ಕೂಡ ರೂಮ್ ಬಾಡಿಗೆಗೆ ತೆಗೆದುಕೊಂಡಿದ್ದ. ಅವನು ಯಾರಿಲ್ಲದ ಸಮಯಕ್ಕಾಗಿ ಕಾದಿದ್ದ. ಹೇಗಾದ್ರೂ ಅಂದವಾಗಿದ್ದ ಸೀತನನ್ನು ಅನುಭವಿಸಬೇಕೆಂದು ಪ್ರೀತಿಯ ನಾಟಕ ಮಾಡಲು ಹೊರಟಿದ್ದ. ಇದ್ಯಾವುದೂ ಸೀತಾ ಗಮನಕ್ಕೆ ಬಂದಿರಲಿಲ್ಲ. ಕೊನೆಗೂ ಕುಡುಕ ರಾಜೇಶ ಆಕೆಯನ್ನು ಹೆದರಿಸಿ ಮಗಳನ್ನು ಮುಂದಿಟ್ಟುಕೊಂಡು ತನ್ನ ಆಟ ಮುಂದುವರೆಸಿದ. ಯಾರಲ್ಲೂ ಹೇಳಲು ಆಗದ ಪರಿಸ್ಥಿತಿಯಲ್ಲಿ ಇದ್ದ ಸೀತಾ ಎಲ್ಲ ನರಕ ಅನುಭವಿಸಿದರೂ ಅಲ್ಲೇ ಇರಬೇಕಿತ್ತು. ಹೀಗೆ ಸ್ವಲ್ಪ ದಿನ ಮುಂದುವರಿಯಿತು. ಕಾವ್ಯಗೆ ರಜೆ ಸಿಕ್ಕಿತು. ಬೇಸಿಗೆ ರಜೆ ಸಿಕ್ಕಿದ ಕೂಡಲೇ ಸೀತಾ ಮಗಳನ್ನು ಬೇರೆ ಶಾಲೆಗೆ ಸೇರಿಸಲು ಮುಂದಾದಳು. ಶಾಲೆಗೆ ಹತ್ತಿರ ಮನೆಕೆಲಸಕ್ಕೆ ಹುಡುಕಿಕೊಂಡು ಕೊನೆಗೂ ಆ ರಾಜೇಶನ ಕೈಯಿಂದ ತಪ್ಪಿಸಿಕೊಂಡಳು. ರಾಜೇಶ ಮಗಳನ್ನು ಬಾತ್ರೂಮ್ ಒಳಗೆ ಹಾಕಿ ಸೀತೆ ಕುಡಿದು ಬಂದ ಮತ್ತಿನಲ್ಲಿ ಹೊಡೆಯುತ್ತಿದ್ದ. ಇದನ್ನೆಲ್ಲ ನೆನೆದು ಸೀತಾ ಅಳುತ್ತಿದ್ದಳು. ಹೊಸ ಓನರ್ ಹತ್ತಿರ ಮನೆ ಮನೆಯಲ್ಲೇ ಉಳಿದುಕೊಳ್ಳುವ ಕೆಲಸ ಮಾಡಲು ಅನುಮತಿ ಕೇಳಿದಳು. ಅವರಿಗೂ ವಯಸ್ಸಾದವರು, ಮನೆಯಲ್ಲಿದ್ದವರನ್ನು ನೋಡಿಕೊಳ್ಳುವವರೇ ಬೇಕಿತ್ತು. ಹಾಗಾಗಿ ಒಪ್ಪಿಕೊಂಡರು. ಅಲ್ಲಿ ಕಾವ್ಯಳಿಗೆ ಹೊಸ ಜಾಗ, ಶಾಲೆ ಆದರೂ ಅಡ್ಜಸ್ಟ್ ಆದಳು. ಹೀಗೆ ಅಲ್ಲಿ ಸ್ವಲ್ಪ ವರ್ಷ ಇದ್ದಳು. ಮುಂದೆ ಮಗಳು ಹಾಸ್ಟೆಲ್ ಸೇರಿದಳು. ಹಾಸ್ಟೆಲ್ನಲ್ಲಿ ತಾಯಿಯ ನೆನಪಾದರೂ ಅವಳಿಗೆ ಕಷ್ಟ ಆಗಬಾರದು ಅಂತ ಹೇಗೋ ಚೆನ್ನಾಗಿ ಓದಿದಳು. ಓದು ಮುಗಿಸಿ ಕೆಲಸಕ್ಕೆ ಬೆಂಗಳೂರು ನಗರ ಸೇರಿದಳು. ಅಲ್ಲಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಇದ್ದಳು. ಮದುವೆ ವಯಸ್ಸಿಗೆ ಬಂದ ಮಗಳಿಗೆ ಇನ್ನು ಮದುವೆ ಮಾಡಬೇಕೆಂದು ಯೋಚಿಸುತ್ತಿದ್ದಳು ಸೀತಾ. ಆದರೆ ಕಾವ್ಯ ತಾನು ಮದುವೆಯಾದರೆ ಅಮ್ಮ ಒಬ್ಬಂಟಿಯಾಗಿರುತ್ತಾಳೆಂದು, ಗಂಡನ ಕಡೆಯವರು ತಾಯಿಯೊಂದಿಗೆ ಇರಲು ಬಿಡುತ್ತಾರೋ ಇಲ್ಲವೋ ಎಂದು ಮದುವೆ ಬೇಡ, ನೀನು ಅನುಭವಿಸಿದ ನೋವು ಸಾಕಮ್ಮ ಅಂತ ಸೀತಾನ ಒಪ್ಪಿಸಲು ಹೊರಟಿದ್ದಳು. ಮುಂದೆ ಕಾವ್ಯ ಮದುವೆ ಆಯ್ತಾ ಅಥವಾ ಬೇರೇನಾದರೂ ಸಮಸ್ಯೆ ಬಂತಾ ಅನ್ನೋದನ್ನು ಮುಂದಿನ ವಿಡಿಯೋ ಕಾವ್ಯಾಳ ಜೀವನದಲ್ಲಿ ನೋಡಿ. ಕಥೆ ಮುಂದುವರಿಯುವುದು. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.